ಸ್ನೇಹಿತರೆ, ಸತ್ಯ ಹೇಳಿ, ನಾವೆಲ್ಲರೂ ಮೊಬೈಲ್ ಸ್ಕ್ರೋಲ್ ಮಾಡೋಕೆ ಟೈಮ್ ಇಟ್ಕೊಂಡಿರ್ತೀವಿ, ಆದ್ರೆ ಬುಕ್ಸ್ ಓಪನ್ ಮಾಡೋಕೆ ಟೈಮ್ ಇಟ್ಕೊಂಡಿರಲ್ಲ. ಆದ್ರೆ ಒಂದು ಬುಕ್, ಕೇವಲ ಒಂದು ಬುಕ್ ನಿಮ್ಮ ಥಿಂಕಿಂಗ್, ನಿಮ್ಮ ಡಿಸಿಷನ್ಸ್, ನಿಮ್ಮ ಇಡೀ ಲೈಫ್ ಅನ್ನ ಚೇಂಜ್ ಮಾಡ್ಬೋದು ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಇದಕ್ಕೋಸ್ಕರನೇ ಇರೋದು Dream One Lab, ನಿಮ್ಮ ಶಾರ್ಟ್ಕಟ್. ನಾವು ನಿಮಗೋಸ್ಕರ ಪ್ರಪಂಚದ ಬೆಸ್ಟ್ ಬುಕ್ಗಳನ್ನ ತಂದು ಅವುಗಳ ಸೀಕ್ರೆಟ್ಗಳನ್ನ ಹೊರಗೆ ತೆಗಿತೀವಿ. ಅವುಗಳನ್ನ ಸಿಂಪಲ್, ರಿಲೇಟಬಲ್ ಕತೆಗಳ ಮೂಲಕ ನಿಮಗೆ ಅರ್ಥ ಮಾಡಿಸ್ತೀವಿ. ಹಂಗೆ ಯೋಚನೆ ಮಾಡಿ, ನೀವು ಒಂದು ತಿಂಗಳಲ್ಲಿ ಪ್ರಪಂಚದ ಮೋಸ್ಟ್ ಸಕ್ಸಸ್ಫುಲ್ ಜನರು ಫಾಲೋ ಮಾಡೋ ಒಂದು ಪುಸ್ತಕವನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಫ್ಯೂಚರ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೋದು ಅಂತ. ನಿಮ್ಮ ಲೈಫ್ನಲ್ಲಿ ನೀವು ಕೂಡ ಈ ಟ್ರಾನ್ಸ್ಫಾರ್ಮೇಶನ್ಗೆ ಅರ್ಹರು ಅಂತ ನಿಮ್ಗೆ ಅನ್ಸಿದ್ರೆ ಹೆಂಗ್ ಅನ್ಸುತ್ತೆ ಅಂತ. ಅದಕ್ಕೇನೆ Dream One Lab ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದು ಒಂದು ಕೇವಲ ಯೂಟ್ಯೂಬ್ ಚಾನಲ್ ಅಲ್ಲ, ಇದು ನಿಮ್ಮ ಹೊಸ ಮನೆ ಇದ್ದಂಗೆ, ನಿಮ್ಮ ಲೈಫ್ನ ಡೈಲಿ ವಿಟಮಿನ್ ಇದ್ದಂಗೆ, ನಿಮ್ಮ ಗ್ರೋತ್ ಹೆಚ್ಚಿಗೆ ಮಾಡೋ ಒಂದು ಫ್ಯಾಮಿಲಿ ಇದ್ದಂಗೆ. ಬನ್ನಿ, ಇವತ್ತಿನ ಪುಸ್ತಕವನ್ನ ತಡ ಮಾಡದೆ ಶುರು ಮಾಡೋಣ. ಅದೇ Ikigai ಅಂತ. ಈ ಪುಸ್ತಕಕ್ಕೆ ಬರೀ ಒಬ್ರಲ್ಲ, ಇಬ್ರು ಆಥರ್ಸ್ ಬರ್ತಾರೆ, ಹೆಕ್ಟರ್ ಗಾರ್ಸಿಯಾ ಹಾಗೆ ಫ್ರಾನ್ಸಿಸ್ ಮಿರಾಲ್ಸ್ ಅಂತ. ಪ್ರಪಂಚದಲ್ಲಿ ಎಷ್ಟೋ ಜನರ ಜೀವನವನ್ನೇ ಚೇಂಜ್ ಮಾಡಿದಂತಹ ಪುಸ್ತಕ ಇದು. ಲಕ್ಷಾಂತರ ಕಾಪೀಸ್ ಸೆಲ್ ಆಗಿವೆ, ಲಕ್ಷಾಂತರ ಕುಟುಂಬಗಳ ದಿಕ್ಕನ್ನೇ ಬದಲು ಮಾಡಿದೆ. ಬನ್ನಿ, ಏನಿದು Ikigai ಅಂತ ನೋಡೋಣ. ಪ್ರಪಂಚದಲ್ಲಿ ಅತಿ ಹೆಚ್ಚು ನೂರು ವರ್ಷಕ್ಕಿಂತ ಹೆಚ್ಚು ಬದುಕೋ ಜನರು ನಿಮ್ಗೆಲ್ಲಿ ಸಿಗ್ತಾರೆ ಅಂತ ಗೊತ್ತಾ? ಅಮೇರಿಕಾದಲ್ಲಿ ಅಲ್ಲ, ಯುರೋಪ್ನಲ್ಲಿ ಅಲ್ಲ, ಆದ್ರೆ ಒಂದು ಚಿಕ್ಕ ಜಾಗ, ಅದೇ ಒಕಿನಾವಾ ಅಂತ. ಜಪಾನ್ನ ಒಂದು ಚಿಕ್ಕ ಜಾಗ ಇದು. ಇಲ್ಲಿಯ ಜನರು ಕೇವಲ ಹೆಚ್ಚು ವರ್ಷ ಬದುಕೋದು ಮಾತ್ರ ಅಲ್ಲ, ಬದಲಾಗಿ ಪ್ರತಿ ದಿನವನ್ನ ಖುಷಿಯಿಂದ ಬದುಕ್ತಾರೆ. ಅವರ ಸೀಕ್ರೆಟ್ ಏನು ಅಂದ್ರೆ ಅದೇ Ikigai. ಏನಿದು Ikigai, ಇದರ ಮೀನಿಂಗ್ ಏನು ಅಂತ ವಿಚಾರ ಮಾಡ್ತಿದ್ದೀರಾ ಅಲ್ಲ? ಬನ್ನಿ, ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. Ikigai ಅಂದ್ರೆ ನಿಮ್ಮ ಅಸ್ತಿತ್ವದ ಕಾರಣ, ನಿಮ್ಮ ಲೈಫ್ನ ಪರ್ಪಸ್ ಅಂತ ಅರ್ಥ. ಸ್ವಲ್ಪ ಯೋಚನೆ ಮಾಡಿ, ನೀವು ಬೆಳಗ್ಗೆ ಎದ್ದ ತಕ್ಷಣ ಯಾವ ರೀಸನ್ಗೋಸ್ಕರ ನಿಮ್ಮ ದಿನವನ್ನ ಶುರು ಮಾಡ್ತಿದ್ದೀರಾ ಅಂತ. ದುಡ್ಡು, ಫ್ಯಾಮಿಲಿ ಅಥವಾ ನಿಮ್ಮ ಹೃದಯಕ್ಕೆ ಆಳದಿಂದ ನೆಮ್ಮದಿ ಕೊಡೋ ಒಂದು ವಿಷಯದಿಂದ ಶುರು ಮಾಡ್ತಿದ್ದೀರಾ? ಯೋಚನೆ ಮಾಡಿ. ಬನ್ನಿ, ಕಥೆಯ ಮೊದಲ ಭೇಟಿಯನ್ನ ಮಾಡೋಣ. ಲೇಖಕರಾದ ಹೆಕ್ಟರ್ ಗಾರ್ಸಿಯಾ ಹಾಗೆ ಫ್ರಾನ್ಸಿಸ್ ಮಿರಾಲ್ಸ್ ಒಂದು ದಿನ ಟೋಕಿಯೋದ ಒಂದು ಬಾರ್ನಲ್ಲಿ ನಾರ್ಮಲ್ ಆಗಿ ಮಾತಾಡ್ತಾ ಕೂತಿರ್ತಾರೆ. ಅವರ ಮಾತುಗಳು ಒಂದೇ ಕ್ವಶನ್ನ ಸುತ್ತ ಓಡಾಡ್ತಾ ಇರುತ್ತೆ. ಏನದು ಕ್ವಶನ್? ಲೈಫ್ನ ರಿಯಲ್ ಮೀನಿಂಗ್ ಏನು, ಏನು ಲೈಫ್ ಅಂದ್ರೆ ಅನ್ನೋ ಕ್ವಶನ್ನ ಸುತ್ತ ಓಡಾಡ್ತಾ ಇರತ್ತೆ. ಆಗ್ಲೇ ಅವರ ಮುಂದೆ ಒಂದು ಪದ ಬರುತ್ತೆ, ಅದೇ Ikigai. ಜಾಪನೀಸ್ನ ಕಲ್ಚರ್ ಅಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯನ ಒಳಗೂ ಒಂದು Ikigai ಅಡಗಿರುತ್ತೆ, ಅಂದ್ರೆ ಲೈಫ್ನ ಪರ್ಪಸ್ ಅಡಗಿರುತ್ತೆ.
ಆದ್ರೆ ಅದನ್ನ ಹುಡುಕೋದು ಪ್ರತಿಯೊಬ್ಬರ ಪರ್ಸನಲ್ ಜರ್ನಿ ಆಗಿರತ್ತೆ ಅಂತ ಹೇಳ್ತಾರೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಚಿಕ್ಕ ಹಳ್ಳಿ, ಅಲ್ಲಿ ಜನರು ತೊಂಬತ್ತರಿಂದ ನೂರು ವರ್ಷದ ವಯಸ್ಸಿನಲ್ಲಿಯೂ ತೋಟಗಾರಿಕೆ ಮಾಡ್ತಿರ್ತಾರೆ, ನಗಾಡ್ತಾ ಇರ್ತಾರೆ, ತಮ್ಮ ಫ್ರೆಂಡ್ಸ್ ಜೊತೆ ಹರಟೆ ಹೊಡಿತಿರ್ತಾರೆ, ತಮಗೆ ಇಷ್ಟವಾದ ಆಕ್ಟಿವಿಟೀಸ್ ಗಳನ್ನ ಎಂಜಾಯ್ ಮಾಡ್ತಿರ್ತಾರೆ. ಅವ್ರಿಗೆ ಕೆಲಸ ಅನ್ನೋದು ಬರ್ಡನ್ ಅಲ್ವೇ ಅಲ್ಲ, ಅದೊಂಥರ ಸೆಲೆಬ್ರೇಷನ್ ಇದ್ದಂಗೆ. ನೀವ್ ಯಾವತ್ತಾದ್ರೂ ನಿಮಗ್ ನೀವೇ ಕೇಳ್ಕೊಂಡಿದ್ದೀರಾ, ನೀವ್ ಏನ್ ಮಾಡ್ತಿದ್ದೀರೋ ಅದು ನಿಮಗೆ ಒಳಗಿನಿಂದ ಖುಷಿ ಕೊಡ್ತಿದ್ಯಾ ಅಥವಾ ಕೇವಲ ಸೊಸೈಟಿಯ ಎಕ್ಸ್ಪೆಕ್ಟೇಷನ್ ಅನ್ನ ಫುಲ್ಫಿಲ್ ಮಾಡ್ತಿದೀಯಾ? Ikigai ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಪ್ಯಾಷನ್, ನಿಮ್ಮ ಪ್ರೊಫೆಷನ್, ನಿಮ್ಮ ಮಿಷನ್, ನಿಮ್ಮ ಒಕೇಶನ್ ಎಲ್ಲವನ್ನ ಒಂದೇ ಜಾಗಕ್ಕೆ ತಗೊಂಡ್ ಬಂದು ಅದನ್ನ ನಿಮ್ಮ ಆತ್ಮದ ಫ್ಯೂಯಲ್ ಅನ್ನಾಗಿ ಮಾಡುತ್ತೆ. ಅದೇ ಇಕಿಗಾಯ್ನ ಮ್ಯಾಜಿಕ್. ಈ Ikigai ಅನ್ನೋದು ಏಕೆ ಮುಖ್ಯ, ನಿಮ್ಮ ಲೈಫ್ನ ಪರ್ಪಸ್ ಅನ್ನೋದು ಏಕೆ ಮುಖ್ಯ, ಬನ್ನಿ ನೋಡೋಣ. ಪ್ರಪಂಚದಲ್ಲಿ ಅನೇಕ ಜನರು ಬೆಳಗ್ಗೆ ಎದ್ದ ತಕ್ಷಣನೇ ಒಂದು ರೇಸ್ ಅನ್ನ ಶುರು ಮಾಡ್ಕೊಂಡ್ಬಿಡ್ತಾರೆ. ಕೆಲಸದ ಪ್ರೆಷರ್, ಇ ಎಂ ಐನ ಪ್ರೆಷರ್, ಫ್ಯಾಮಿಲಿಯ ರೆಸ್ಪಾನ್ಸಿಬಿಲಿಟಿ, ಸೋಷಿಯಲ್ ಮೀಡಿಯಾದ ಕಂಪ್ಯಾರಿಸನ್. ಆದ್ರೆ ಒಕಿನಾವಾದ ಜನರು ಬೆಳಗ್ಗೆ ಎದ್ದ ತಕ್ಷಣ ನಗಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು, ನಾನು ನನ್ನ ಕೆಲಸವನ್ನ ಮಾಡ್ಬೇಕು, ಯಾಕಂದ್ರೆ ನನ್ನ ಕೆಲಸವೇ ನನ್ನ ಖುಷಿ, ನನ್ನ ಕೆಲಸವೇ ನನ್ನ ಸೆಲೆಬ್ರೇಷನ್ ಅಂತ. ಅವರಿಗೆ ರಿಟೈರ್ಮೆಂಟ್ ನ ಅರ್ಥವೇ ಗೊತ್ತಿಲ್ಲ, ಯಾಕಂದ್ರೆ ಅವರು ತಮ್ಮ ಇಕಿಗಾಯನ್ನ ಬದುಕ್ತಾ ಇದ್ದಾರೆ. ಅಂದ್ರೆ ಅವರ ಲೈಫ್ನ ಪರ್ಪಸ್ ಅನ್ನ ಬದುಕ್ತಾ ಇದ್ದಾರೆ. ನಿಮಗೆ ಸೋಮವಾರದ ಬೆಳಗ್ಗೆ ಒಂದು ಹೊರೆ ಆಗ್ತಿದ್ಯಾ ಅಥವಾ ಒಂದು ಅಪಾರ್ಚುನಿಟಿ ಆಗ್ತಿದ್ಯಾ? ಯೋಚನೆ ಮಾಡಿ. ನಿಮಗೆ ಕೂಡ ನಿಮ್ಮ Ikigai ಸಿಕ್ಕರೆ, ನಿಮ್ಮ ಲೈಫ್ನ ಪರ್ಪಸ್ ಸಿಕ್ಕರೆ ಸೋಮವಾರ ಬೆಳಗ್ಗೆ ಕೂಡ ಭಾನುವಾರದ ಹಾಗೆ ಅನ್ಸುತ್ತೆ. ಬನ್ನಿ ನಿಮಗೊಂದು ಕತೆ ಹೇಳ್ತೀನಿ. ಈ ಕತೆ ಇಕಿಗಾಯ್ಗೆ ಒಂದು ದೊಡ್ಡ ಪ್ರೂಫ್ ಇದ್ದಂಗೆ. ಜಪಾನ್ನ ಒಬ್ಬ ಡಾಕ್ಟರ್ ಶಿಜಿಯಾಕಿ ಹಿನೋಹರ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಹುಟ್ಟಿದ್ರು. ಹಾಗೆ ಯೋಚನೆ ಮಾಡಿ, ನೂರ ಐದು ವರ್ಷದ ವಯಸ್ಸಿನವರೆಗೂ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಕೊಡ್ತಾ ಇದ್ರು. ನೀವು ಹಾಗೆ ನಾವು ಅರವತ್ತರ ವಯಸ್ಸಿನಲ್ಲಿ ರಿಟೈರ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ಆದ್ರೆ ಅವರು ನೂರರ ನಂತರವೂ ಪ್ರತಿದಿನ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ರು. ಅವರು ತಮ್ಮ ಲೈಫ್ನಲ್ಲಿ ಲಕ್ಷಾಂತರ ಪೇಷಂಟ್ಗಳನ್ನ ನೋಡಿದ್ರು, ಲೆಕ್ಚರ್ಸ್ ಕೊಟ್ರು, ಬುಕ್ ಬರೆದ್ರು, ಹಾಗೆ ಪ್ರತಿ ದಿನಾನೂ ನಗ್ತಾ ನಗ್ತಾ ಕೆಲಸವನ್ನ ಮಾಡಿದ್ರು. ಅಂದ್ರೆ ತಮ್ಮ ಕೆಲಸವನ್ನ ಸೆಲೆಬ್ರೇಷನ್ ತರ ನೋಡಿದ್ರು. ಯಾರೋ ಅವರನ್ನ ಕೇಳ್ತಾರಂತೆ, ಡಾಕ್ಟರ್ ನೀವು ಇಷ್ಟು ಖುಷಿಯಾಗಿರೋ ಜೀವನವನ್ನ ಹೆಂಗ್ ಬದುಕಿದ್ರಿ ಅಂತ. ಅವರ ಸಿಂಪಲ್ ಆನ್ಸರ್ ಇದಾಗಿತ್ತು, ನನ್ನ Ikigai ಜನರಿಗೆ ಹೆಲ್ಪ್ ಮಾಡೋದು, ಅಂದ್ರೆ ನನ್ನ ಲೈಫ್ನ ಪರ್ಪಸ್ ಜನರಿಗೆ ಹೆಲ್ಪ್ ಮಾಡೋದು. ನಾನೊಬ್ಬ ವ್ಯಕ್ತಿಯ ಲೈಫನ್ನ ಇಂಪ್ರೂವ್ ಮಾಡೋಕೆ ಸಾಧ್ಯ ಆಗೋವರೆಗೂ ನಾನು ನನ್ನ ಲೈಫನ್ನ ಬದುಕೋಕೆ ಯೋಗ್ಯ ಅಂತ ಫೀಲ್ ಮಾಡ್ತೀನಿ ಅಂತ ಅಂದ್ರು. ಎಷ್ಟೊಂದು ಅರ್ಥ ಇತ್ತು ಆ ಉತ್ತರದಲ್ಲಿ ಅಂದ್ರೆ, ಸುಮ್ಮನೆ ಯೋಚನೆ ಮಾಡಿ, ನಿಮ್ಮ ಹತ್ತಿರ ಕೂಡ ಒಂದು ಪರ್ಪಸ್ ಇದ್ರೆ, ಅದು ನಿಮಗೆ ಪ್ರತಿದಿನ ಎದ್ದೊಳಕ್ಕೆ ಒಂದು ರೀಸನ್ ಕೊಟ್ರೆ, ನಿಮ್ಮ ಲೈಫ್ನಲ್ಲಿ ನೀವು ಎಷ್ಟು ಎನರ್ಜಿಯನ್ನ ಫೀಲ್ ಮಾಡ್ತೀರಾ?
ಡಾಕ್ಟರ್ ಹಿನೋಹಾರ ಅವರ ಕತೆ ನಮಗೆ ಇದನ್ನೇ ಕಲಿಸುತ್ತೆ. ಇಕಿಗಾಯ್ ಕೇವಲ ಒಂದು ಫಿಲಾಸಫಿ ಅಲ್ಲ, ಲಾಂಗ್, ಹ್ಯಾಪಿ ಹಾಗೆ ಹೆಲ್ದಿ ಲೈಫ್ ಅನ್ನ ಬದುಕೋಕೆ ಒಂದು ರೂಟ್ ಮ್ಯಾಪ್ ಇದ್ದಂಗೆ. ಹಾಗಾದ್ರೆ ಇಕಿಗಾಯ್ ಅನ್ನೋದು ಒಂದು ದೊಡ್ಡ ಥಿಂಗ, ನಮ್ಮ ಲೈಫ್ನ ಪರ್ಪಸ್ ಅನ್ನೋದು ಒಂದು ದೊಡ್ಡ ಥಿಂಗ ಅಲ್ಲ. ಇಕಿಗಾಯ್ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಇರುತ್ತೆ. ಒಬ್ಬ ಡಾಕ್ಟರ್ಗೆ ಪೇಷಂಟ್ಗಳನ್ನ ಸೇವ್ ಮಾಡೋದು ಒಂದು ಇಕಿಗಾಯ್. ಒಬ್ಬ ಆರ್ಟಿಸ್ಟ್ಗೆ ಕ್ಯಾನ್ವಾಸ್ ಮೇಲೆ ತನ್ನ ಫೀಲಿಂಗ್ಸ್ ಗಳನ್ನ ಹಾಕೋದು ಇಕಿಗಾಯ್. ಒಬ್ಬ ಅಮ್ಮನಿಗೆ ತನ್ನ ಮಗುವಿನ ನಗುವಿನ ಮೇಲೆ ಇರೋ ಖುಷಿ ಇಕಿಗಾಯ್. ಒಬ್ಬ ಸ್ಟೂಡೆಂಟ್ಗೆ ತನ್ನ ಕನಸಿನ ಕೆರಿಯರ್ ಅನ್ನ ರೀಚ್ ಆಗೋದು ಒಂದು ಇಕಿಗಾಯ್. ನಿಮ್ಮ ಲೈಫ್ನಲ್ಲಿ ಆ ಒಂದು ಆಕ್ಟಿವಿಟಿ ಯಾವುದು, ಅದನ್ನ ಮಾಡುವಾಗ ನಿಮಗೆ ಟೈಮ್ನ ಅರಿವೇ ಆಗೋದಿಲ್ಲ ಅಂತ ಯೋಚನೆ ಮಾಡಿ. ಬಹುಶಃ ಅದೇ ನಿಮ್ಮ ಇಕಿಗಾಯ್ ಆಗಿರಬಹುದು. ಅಂದ್ರೆ ಅದೇ ನಿಮ್ಮ ಲೈಫ್ನ ಪರ್ಪಸ್ ಆಗಿರಬಹುದು. ರಿಸರ್ಚ್ ಹೇಳೋ ಹಾಗೆ ಯಾರು ಇಕಿಗಾಯನ್ನ ಹೊಂದಿರ್ತಾರೋ, ಅಂದ್ರೆ ಯಾರು ಲೈಫ್ನ ಪರ್ಪಸ್ ಅನ್ನ ಹೊಂದಿರ್ತಾರೋ ಅವರ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರುತ್ತೆ, ಅವರು ಕಡಿಮೆ ಹುಷಾರ್ ತಪ್ತಾರೆ, ಹಾಗೆ ಅವರ ಲೈಫ್ ಸ್ಪ್ಯಾನ್ ಜಾಸ್ತಿ ಆಗಿರುತ್ತೆ ಅಂತ ರಿಸರ್ಚ್ ಹೇಳ್ತಾ ಇರೋದು. ಒಕಿನಾವಾದ ಒಂದು ಹಳ್ಳಿಯಾದ ಒಗಿಮಿಯನ್ನ ವಿಲೇಜ್ ಆಫ್ ಲಾಂಗಿವಿಟಿ ಅಂತ ಕರೀತಾರೆ. ಅಲ್ಲಿ ಜನರು ನೂರಕ್ಕಿಂತ ಹೆಚ್ಚು ವರ್ಷಗಳವರೆಗೆ ಆಕ್ಟಿವ್ ಆಗಿರ್ತಾರೆ. ಅಂದ್ರೆ ಬರೀ ಬದುಕೋದಷ್ಟೇ ಅಲ್ಲ, ಆಕ್ಟಿವ್ ಆಗಿರ್ತಾರೆ. ಅವರ ಸೀಕ್ರೆಟ್ ಬರೀ ಫುಡ್ ಅಥವಾ ಎಕ್ಸಸೈಸ್ ಅಲ್ಲ, ಬದಲಾಗಿ ಇಕಿಗಾಯ್ ಅಂತ ಪ್ರೂವ್ ಆಗಿದೆ. ಯೋಚನೆ ಮಾಡಿ, ನಾಳೆಯಿಂದ ನಿಮಗೆ ನಿಮ್ಮನ್ನ ಒಳಗಿನಿಂದ ಖುಷಿ ಹಾಗೆ ಎನರ್ಜೆಟಿಕ್ ಮಾಡೋ ಒಂದು ರೀಸನ್ ಸಿಕ್ಕಿದ್ರೆ ನಿಮ್ಮ ಲೈಫ್ ಎಷ್ಟು ಚೇಂಜ್ ಆಗುತ್ತೆ ಅಂತ. ಈಗ ನೀವು ಯೋಚಿಸ್ತಾ ಇರ್ಬೋದು, ನನ್ನ ಇಕಿಗಾಯ್ ಏನು? ಅದಕ್ಕೆ ಆನ್ಸರ್ ಅನ್ನ ನಾವು ಮುಂದಿನ ಭಾಗಗಳಲ್ಲಿ ಡೀಟೇಲ್ ಆಗಿ ನೋಡ್ತೀವಿ. ಆದ್ರೆ ಒಂದು ಕೆಲಸ ಖಂಡಿತ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಅನ್ನ ನಿಮ್ಮ ಇಕಿಗಾಯ್ ಅಂತ ಅನ್ಕೊಂಡು ಪ್ರೆಸ್ ಮಾಡಿ. ಯಾಕಂದ್ರೆ Dream One Lab ಕೇವಲ ಒಂದು ಚಾನಲ್ ಅಲ್ಲ, ಅದು ಒಂದು ಫ್ಯಾಮಿಲಿ ಇದ್ದಂಗೆ. ನೀವು ಪ್ರತಿದಿನ ನಿಮ್ಮ ಮನೆಯವರನ್ನ ಹೇಗೆ ಮೀಟ್ ಆಗ್ತಿರೋ ಹಾಗೆ ಪ್ರತಿದಿನ ನಮ್ಮನ್ನ ಮೀಟ್ ಆಗಿ. ಒಂದು ಹೊಸ ಡೋಸ್ motivation, ನಾಲೆಡ್ಜ್ ಹಾಗೆ ಕ್ಲಿಯರ್ನೆಸ್ ನಿಮಗ್ ಸಿಗುತ್ತೆ. ಇದು ಒಂದು ಅಡಿಕ್ಷನ್ ಕೂಡ ಆಗ್ಬೋದು, ಆದ್ರೆ ಒಂದು ಒಳ್ಳೆ ಅಡಿಕ್ಷನ್ ರೀ. ಟೀ ಹಾಗೆ ಕಾಫಿ ಇಲ್ಲದೆ ದಿನ ಹೇಗೆ ಅಪೂರ್ಣವಾಗುತ್ತೋ ಹಾಗೆ ಒಂದು ದಿನ Dream One Lab ಇಲ್ಲದೆ ಇನ್ಕಂಪ್ಲೀಟ್ ಅಂತ ಅನ್ಸುತ್ತೆ. ಹಾಗಾಗಿ ಸ್ನೇಹಿತರೆ, ಇವತ್ತು ನಾವು ಇಕಿಗಾಯಿ ಬೇಸಿಕ್ ಎಲಿಮೆಂಟ್ ಅನ್ನ ತಿಳ್ಕೊಂಡಿದೀವಿ, ಬದುಕೋಕೆ ಒಂದು ರೀಸನ್. ಆದ್ರೆ ಮುಂದಿನ ಕ್ವಶನ್ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಈ ಒಕಿನಾವಾದ ಜನರು ನೂರು ವರ್ಷಗಳಿಗಿಂತ ಹೆಚ್ಚು ಹ್ಯಾಪಿ ಹಾಗೆ ಆಕ್ಟಿವ್ ಆಗಿ ಹೇಗಿರ್ತಾರೆ? ಮುಂದಿನ ವಿಡಿಯೋದಲ್ಲಿ ನಾವು ಲಾಂಗ್ ಲೈಫ್ ನ ಸೀಕ್ರೆಟ್ ಗಳನ್ನ ತಿಳ್ಕೊಳ್ತೀವಿ. ಅದು ನಿಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡುತ್ತೆ. Dream One Lab ಜೊತೆ ಕನೆಕ್ಟೆಡ್ ಆಗಿರಿ, ಯಾಕಂದ್ರೆ ಮುಂದಿನ ಭಾಗ ನಿಮ್ಮ ಲೈಫ್ ನ ಒಂದು ಟ್ವಿಸ್ಟ್ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Stay tuned, have a nice day. ನಾನು ಹೋಗಿ ಬರ್ತೀನಿ, ನಮಸ್ಕಾರ.